ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಕಣ್ಣಿಗೆ ಕಾಣುವ ದೇವರು ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳು ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ಇವತ್ತಿನ ಹೊಸ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ವಿದ್ಯಾವಂತನಾಗದಿದ್ದರೇನಂತೆ ವಿಜ್ಞಾನಿಯಾದ. ಚಾಪ್ಟರ್ ಹೆಸರು ವಿದ್ಯಾವಂತನಾಗದಿದ್ರೇನಂತೆ ವಿಜ್ಞಾನಿನೇ ಆದ ಚಾಪ್ಟರ್ ಹೆಸರು. ಯಾರು ಅಂತ ನಮಗೀಗ ಆಲ್ರೆಡಿ ಸ್ವಲ್ಪ ಗೆಸ್ ಮಾಡೋಕ್ಕೆ ಗೊತ್ತಾಗಿರುತ್ತೆ ಅನ್ಸುತ್ತೆ, ಬಟ್ ಇವರ ಸ್ಟೋರಿನ ಪೇರೆಂಟಿಂಗಲ್ಲಿ ಯಾಕೆ ಹಾಕಿದ್ದಾರೆ ಈ ಪುಸ್ತಕದಲ್ಲಿ ಅಂತ ನೋಡೋಣ. ಮನೆಯ ಹೊರಗಡೆ ಕೆಲಸ ಮಾಡ್ತಾ ಇದ್ರಂತೆ ನ್ಯಾನ್ಸಿ. ಇವತ್ತಿಂದ ಇವ್ರ ಹೆಸರು ನೆನ್ಪಿಟ್ಕೊಳ್ಳೋಣ, ನ್ಯಾನ್ಸಿ. ಇವ್ರು ಗೊತ್ತೇ ಇರಲ್ಲ ನಮಗೆ ಅಲ್ವಾ? ಗೇಟ್ ಹತ್ರ ಕೆಲಸ ಮಾಡ್ತಿದ್ರಂತೆ. 7 ವರ್ಷದ ಅವರ ಪುಟ್ಟ ಮಗು ಸ್ಕೂಲಿಂದ ಬಂದ್ಬಿಟ್ಟು ಬೇಜಾರಾಗಿ ಬಂದ್ರಂತೆ. ಏನಾಯಿತು ಪುಟ್ಟ, ಯಾಕಿಷ್ಟು ಬೇಗ ಬಂದೆ ಅಂದರೆ, ಗೊತ್ತಿಲ್ಲ ಅಮ್ಮ, ಟೀಚರ್ ನೀನೀಗ ಮನೆಗೆ ಹೋಗು, ನಾಳೆಯಿಂದ ಶಾಲೆಗೆ ಬರಬೇಡ, ನಿನ್ನ ತಾಯಿಗೆ ಪತ್ರ ಕೊಡು ಅಂತ ಹೇಳಿ ನನ್ನನ್ನು ಕಳಿಸ್ಬಿಟ್ರು ಅಂತ. ಸೊ ಆವಾಗ ನ್ಯಾನ್ಸಿಗೆ ಬೇಜಾರಾಯ್ತಂತೆ. ನ್ಯಾನ್ಸಿ ಮಗ ಯಾರು ಅಂದರೆ ಥಾಮಸ್ ಆಲ್ವಾ ಎಡಿಸನ್. ಹೆಂಗೆ ನ್ಯಾನ್ಸಿ ಅವರಮ್ಮ ನೆನ್ಪಿಟ್ಕೊಳ್ಳಿ ಆಯಿತಾ. ಸೊ ಇಲ್ಲಿ ತಾಯಿಯ ಪಾತ್ರವನ್ನು ವಿವರಿಸಿದ್ದಾರೆ. ತಾಯಿ ಅವಸರದಲ್ಲಿ ಪತ್ರ ಓದೋಕ್ಕೆ ಶುರು ಮಾಡಿದ್ರಂತೆ. ಅದರಲ್ಲಿ ಹೀಗಿತ್ತಂತೆ: ನಿಮ್ಮ ಮಗ ಬುದ್ಧಿಮಾಂದ್ಯ ಹಾಗೂ ಚಿತ್ತವಿಕಲ, ಅವನು ಇನ್ನು ಮುಂದೆ ನಮ್ಮ ಶಾಲೆಗೆ ಬರಲು ಅನುಮತಿ ಇಲ್ಲ. ಪತ್ರವನ್ನು ಓದಿದ ತಾಯಿಗೆ ದುಃಖ ಬಂತಂತೆ. ಮಗನ ಎದುರಲ್ಲಿ ತನ್ನ ದುಃಖವನ್ನು ತೋರಿಸ್ಲಿಲ್ಲ. Note this point. ಮಗನ ಎದುರುಗಡೆ ಅಲ್ಲಿ ಏನಾಯಿತು ಅನ್ನೋದನ್ನು ತೋರಿಸ್ಲಿಲ್ಲ ಆಯಿತಾ. ಬಹು ಕಷ್ಟದಿಂದ ಸಹಿಸಿಕೊಳ್ಳಲು ಪ್ರಯತ್ನ ಮಾಡಿ ಟೀಚರ್ ಏನು ಬರೆದಿದ್ದಾರಮ್ಮ ಅಂತ ಮಗು ಕೇಳಿದಾಗ, ನಾನು ಯಾಕೆ ಶಾಲೆಗೆ ಹೋಗಬಾರ್ದು ಅಂತ ತಾಯಿ ಹೇಳಿದ್ರಂತೆ. ಏನು ಹೇಳೋದು ಗೊತ್ತಾಗದೆ ಮಾತುಗಳು ಬರ್ದೆ, ಏನಿಲ್ಲ ಮಗು, ನನಗೂ ಇದು ಏನಂತ ಸರಿಯಾಗಿ ಅರ್ಥ ಆಗ್ತಿಲ್ಲ, ನಾಳೆ ಹೋಗಿ ನಿಮ್ಮ ಟೀಚರ್ನ ಕೇಳೋಣ ಅಂತ ಹೇಳಿಬಿಟ್ಟು ಟೀಚರ್ನ ಕೇಳಕ್ಕೆ ಹೋದ್ರಂತೆ. ಕೇಳಕ್ಕೆ ಹೋದಾಗ ಮಗುನ ದೂರ ನಿಲ್ಲಿಸ್ಬಿಟ್ಟು ಟೀಚರ್ ಹತ್ರ ಮಾತಾಡಿದಾಗ ಟೀಚರ್ ಹೇಳಿದ್ರಂತೆ, ಇಲ್ಲ ಯಾವುದೇ ಕಾರಣಕ್ಕೂ ಸೇರಿಸ್ಕೊಳ್ಳಲ್ಲ ಅಂತ.
ಇವರೆಲ್ಲ ರಿಕ್ವೆಸ್ಟ್ ಮಾಡಿದ್ರು ಸೇರಿಸ್ಕೊಳ್ಳಲ್ಲ ಅಂದ್ರಂತೆ. ಆವಾಗ ಮನಸ್ಸನ್ನು ದೃಢ ಮಾಡಿಕೊಂಡು ವಾಪಸ್ ಮಗು ಹತ್ರ ಬಂದ್ರಂತೆ. ಆಗ ಬಂದುಬಿಟ್ಟು ಮಗು ಕೇಳ್ತಂತೆ, ಅಮ್ಮ ಟೀಚರ್ ಏನಂದರು, ನಾನು ನಾಳೆಯಿಂದ ಶಾಲೆಗೆ ಹೋಗ್ಬೋದಾ ಅಂತ ಕೇಳಿದ್ರಂತೆ. ಆಗ ತಾಯಿ ಹೇಳಿದ್ರಂತೆ, ಇಲ್ಲ ಮಗು, ಅವರು ಪತ್ರದಲ್ಲಿ ಬರೆದಿದ್ದನ್ನು ಓದಿ ಅರ್ಥ ಮಾಡಿಸಿದ್ರು. ನಿಮ್ಮ ಮಗ ತುಂಬ ಬುದ್ಧಿವಂತ, ಅಂಥವನಿಗೆ ಸರಿಯಾಗಿ ಪಾಠ ಮಾಡುವ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಯಾರೂ ಇಲ್ಲ ಅಂತ ಬರೆದಿದ್ದಾರೆ, ಅದಕ್ಕೆ ನೀವು ಮನೆಯಲ್ಲೇ ಓದಿಸಿ ಅವನಿಗೆ ಅಂತ ಹೇಳಿದ್ರು ಅಂತ ಹೇಳಿದ್ರಂತೆ. ಹೆಂಗೆ ಎಂಥ ಸೀಡ್ ಆ ಮಗುವಿಗೆ ತಾಯಿ ಹಾಕಿದ್ರು ನೋಡಿ ಆ ಸ್ಥಿತಿಯಲ್ಲೂ ಕೂಡ. ಓಕೆ, ನಿಮ್ಮ ಮಗ ತುಂಬ ಬುದ್ಧಿವಂತ, ಅಂಥವ್ರಿಗೆ ಸರಿಯಾಗಿ ಪಾಠ ಮಾಡೋಕೆ ನಮ್ಮ ಹತ್ರ ಶಿಕ್ಷಕರಿಲ್ಲ ನಮ್ಮ ಶಾಲೆಯಲ್ಲಿ, ನೀವು ಮನೇಲೇ ಓದಿಸಿ ಅಂತ. ಆ್ಯಕ್ಚುಲಿ ಅದು ಸತ್ಯನೇ ಬಿಡಿ, ಥಾಮಸ್ ಆಲ್ವಾ ಎಡಿಸನ್ಗೆ ಪಾಠ ಮಾಡೋಕ್ಕಾಗಲ್ಲ ಅನಿಸುತ್ತೆ, ಆಯಿತಾ. ಅರೆ ಹೌದಾ ಅಂತ ಹೇಳಿಬಿಟ್ಟು ಮಗ ಹಾಗಿದ್ರೆ ನಾನು ಮನೆಯಲ್ಲೇ ಹೊತ್ಕೋತೀನಿ ಅಂತ ಹೇಳಿಬಿಟ್ಟು ಖುಷಿ ಖುಷಿಯಾಗಿ ಬಂದ್ರಂತೆ. ಆದರೆ ತಾಯಿ ಒಳಗಡೆ ತುಂಬ ನೋವಿಟ್ಕೊಂಡು ಬರ್ತಾಯಿದ್ರಂತೆ. ಅವಾಗ ಯಾಕೆ ತಾಯಿ ಈ ಥರ ಹೇಳಿದ್ರು ಅಂದರೆ, ತನ್ನ ಪ್ರತಿ ಮಾತು ನಡವಳಿಕೆ ಮಗುವಿನ ಸಬ್ಕಾನ್ಷಿಯಸ್ಸಲ್ಲಿ ಕೂತ್ಕೊಂಡ್ರೆ ಅವರ ಭವಿಷ್ಯ ನಿರ್ಮಾಣಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಅದು ಗೊತ್ತಿದ್ದಕ್ಕೆ, ಸಬ್ಕಾನ್ಷಿಯಸಲ್ಲಿ ಮಗು ಮೈಂಡಿಗೆ ಇದು ಕೂತ್ಕೊಳ್ಳುತ್ತೆ ಅಂತ ನ್ಯಾನ್ಸಿಗೆ ಗೊತ್ತಿದ್ದಕ್ಕೆ ಮಗನ್ನ ಬುದ್ಧಿಶಕ್ತಿ ಅನ್ನೋದನ್ನು ತುಂಬಿದ್ರಂತೆ. ಹಾಗೆ ಅದಮ್ಯ ವಿಶ್ವಾಸವನ್ನು ಮಗುವಿನಲ್ಲೇ ತುಂಬಿದ್ರಂತೆ. ಮರುದಿನದಿಂದ ತನ್ನ ಕೆಲಸದ ಮಧ್ಯೆ ಮಗನಿಗೆ ಮನೆಯಲ್ಲೇ ಓದುವ ವ್ಯವಸ್ಥೆ ಮಾಡಿದ್ರಂತೆ. ಶಾಲೆಯಲ್ಲಿ ನಡೆಯುವ ರೀತಿನೇ ದಿನಚರಿಯನ್ನು ಯೋಚಿಸಿದ್ಲಂತೆ. ಹೋಮ್ ಸ್ಕೂಲಿಂಗ್ ಅವಾಗಲೇ ಥಾಮಸ್ ಆಲ್ವಾ ಎಡಿಸನ್ ಮಾಡಿದ್ದಾರೆ. ಇವಾಗ ಎಷ್ಟು ಜನ ಹೋಮ್ ಸ್ಕೂಲಿಂಗಿಗೆ ಬರ್ತಿದ್ದಾರೆ ಗೊತ್ತಾ? ನಾನಿನ್ನೊಂದು ವರ್ಷ ಅಷ್ಟೇ ನನ್ನ ಮಗನ ಸ್ಕೂಲಿಗೆ ಕಳಿಸೋದು. ಓಕೆ, because home schooling ತುಂಬ ಇಂಪಾರ್ಟೆಂಟ್. ಅದು ಯಾಕೆ ಏನು ಅಂತ ಸಾಕಷ್ಟು ವೀಡಿಯೋಗಳಿದೆ ನನ್ನ ಹತ್ರ. ನಾನು ಚಿಲ್ಡ್ರನ್ ವರ್ಕ್ಶಾಪ್ ಮಾಡೋ ಟೈಮಲ್ಲಿ, I mean parenting workshop ಮಾಡೋ ಟೈಮಲ್ಲಿ ನಾನು ಹೇಳ್ತೀನಿ. ಪೇರೆಂಟಿಂಗ್ ವರ್ಕ್ಶಾಪ್ ಹೇಗೆ ಅಂದರೆ, ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಇರೋದು ನಮ್ಮದು like 7 days evening 1 1 hour class ಇರುತ್ತೆ. ಓಕೆ, ಅದಾದಮೇಲೆ ಅವರಿಗೆ ಪ್ರಾಕ್ಟೀಸ್ ಇರುತ್ತೆ. ಚಿಲ್ಡ್ರನ್ ವರ್ಕ್ಶಾಪ್ 365 ದಿನಾನೂ ಇರುತ್ತೆ. 7 ಡೇಸ್ 10 ಡೇಸ್ ಅವ್ರಿಗೆ ಕ್ಲಾಸ್ ಆಗುತ್ತೆ ಆನ್ಲೈನಲ್ಲಿ. ಅದಾದಮೇಲೆ 365 ಡೇಸ್ ಮಕ್ಕಳು ದಿನ ರಾತ್ರಿ ಮಲ್ಗೋಕೆ 1 ಅವರ್ ಮುಂಚೆ ಕ್ಲಾಸ್ ಅಟೆಂಡ್ ಮಾಡಿ ಮಲಗಬೇಕು. ಲೈಫಲ್ಲಿ ತುಂಬ ಇಂಪಾರ್ಟೆಂಟಾಗಿ ಅವರು ಜೀವನಾನ ಮಿಸ್ ಮಾಡ್ಕೋಬಾರ್ದು, ಸರಿಯಾದ ರೀತಿ ನಡೆಸಬೇಕು ಅಂದರೆ ಈ ಜ್ಞಾನ ರಾತ್ರಿ ಮಲ್ಗೋಕ್ಕೆ ಮುಂಚೆ ಮಕ್ಳಿಗೆ ಸಿಗಲೇಬೇಕು. ಅದು ನೀವು ಪೇರೆಂಟಿಂಗ್ ನೀವು ಯೋಚನೆ ಮಾಡಿ. ಇನ್ನೇನು ಒಂದು ತಿಂಗಳಲ್ಲಿ ಲಾಂಚ್ ಮಾಡ್ತೀವಿ ನಾವು ಮಕ್ಕಳ ವರ್ಕ್ಶಾಪ್ನ. ಜಸ್ಟ್ because ಹೇಳಿದ್ರಲ್ವ, ಇವತ್ತಿನ ಮಕ್ಕಳೇ ಭಾರತದ ಮುಂದಿನ ಭವಿಷ್ಯ. ಆ ಭವಿಷ್ಯ ಚೆನ್ನಾಗಿರಬೇಕು ಅಂದರೆ ಇವತ್ತಿನ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಅಂತಾನೆ ತುಂಬ ಸ್ಟ್ರಾಂಗಾಗಿ ನಿಜವಾಗ್ಲೂ ಚಿಲ್ಡ್ರನ್ ವರ್ಕ್ಶಾಪ್, ಪೇರೆಂಟ್ ವರ್ಕ್ಶಾಪ್ ಮಾಡೋಕ್ಕೆ EMO GYM ನಮ್ಮ ಹತ್ರ ಸಮಯದ ಅಭಾವ ಇದೆ. ಆದರೆ ತುಂಬ ಅವಶ್ಯಕತೆ ಇದೆ ಇದು ಅಂತ ಅನಿಸಿ ಈವ್ನಿಂಗ್, ಮಾರ್ನಿಂಗ್ ಕ್ಲಾಸಸ್ ನಾನು ಮಾಡ್ತೀನಿ ಕಪಲ್, I mean ದೊಡ್ಡವ್ರಿಗೆ, ಬಟ್ ಈವ್ನಿಂಗ್ ಟೈಮಲ್ಲಿ ಮಾಡೋಣ ಅಂತ ಹೇಳಿ ಚಿಲ್ಡ್ರನ್ ವರ್ಕ್ಶಾಪ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ವಿತ್ the best ಸ್ಟ್ರಕ್ಚರ್ನ ಮಕ್ಕಳಿಗೆ ಹಾಕ್ಸೋದು. ಯಾಕಂದರೆ ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೆ ಮಕ್ಕಳ ವರ್ಕ್ಶಾಪು, ಮಕ್ಕಳ ಲೈಫು, ಅವ್ರ ಟ್ರಾನ್ಸ್ಫಾರ್ಮೇಷನು. ಹಾಗಾಗಿ ಅದನ್ನು ಗಟ್ಟಿಯಾಗಿ ಇಟ್ಕೊಂಡು 365 ದಿನಾನೂ ಅವ್ರನ್ನ ಟ್ಯೂನ್ ಮಾಡೋಣ, ಬರೀ ಒಂದಿನ ಒನ್ ಡೇ ವರ್ಕ್ಶಾಪ್ ಥರ ಮಾಡೋದು ಬೇಡ ಅಂತ ನೆಕ್ಸ್ಟ್ ಪ್ಲ್ಯಾನ್ ನಡೀತಿದೆ. ಅದಕ್ಕೆ ಬೇಕಾಗಿದ್ದೆಲ್ಲ ಬ್ಯಾಕ್ಗ್ರೌಂಡ್ ವರ್ಕ್ ನಡೀತಿದೆ. ಯಾಕಂದರೆ 365 ದಿನ ನಾವು ಫುಲ್ ಸಮಯ ಕೊಡಬೇಕು ಅಂತಂದರೆ ಅದಕ್ಕೆ ಸಿಸ್ಟಮ್ ರೆಡಿ ಇರಬೇಕು ಅಂತ. ಓಕೆ, ಸೊ ಯಾಕೆ ಇವಾಗ ನಾವು ನಮ್ಮ ಮಕ್ಕಳಲ್ಲಿ ಹಾಕುವಂಥ ಈ ಬೀಜ ಏನಿದೆ ಅದೇ ಅವರ ಮುಂದಿನ ಭವಿಷ್ಯ. ಸೊ ಹಿಂಗೇನೆ ತಾಯಿಗೆ ಗೊತ್ತಿದ್ದಕ್ಕೆ, ಇದ್ರ ಬಗ್ಗೆ ಅರಿವಿದ್ದಿದ್ದಕ್ಕೆ ಮಗನ ಆ ರೀತಿ ಓದ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಅವಾಗ ವಿಜ್ಞಾನದಲ್ಲಿ ಆಸಕ್ತಿ ಇದೆ ಮಗನಿಗೆ ಅಂತ ಗೊತ್ತಾದಾಗ ಅವರು ಏನು ಜಾಸ್ತಿ ಸಮಯ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ ಸೈನ್ಸ್ ಬಗ್ಗೆ. ತಾಯಿಯ ನಿರಂತರ ಪರಿಶ್ರಮ ಹಾಗೂ ಬಾಲಕನ ಒಂದು ಶೋಧನೆಗಳು, ಅವರೇನು ರಿಸರ್ಚ್ ಮಾಡ್ತಿದ್ರು, ಶತಮಾನದ ಪ್ರಸಿದ್ಧ ವಿಜ್ಞಾನಿಯಾಗಿ ಗುರುತಿಸುವಂತೆ ಮಾಡಿತ್ತು. ಜಗತ್ತಿಗೆ ಅಂಧಕಾರವನ್ನು ಹೊಡೆದೋಡಿಸಿದ ವಿಜ್ಞಾನಿ ಥಾಮಸ್ ಆಲ್ವಾ ಎಡಿಸನ್. ನಂತರದ ದಿನಗಳಲ್ಲಿ ಅವನ ತಾಯಿ ತೀರಿ ಹೋದಾಗ ಆಕೆಯ ವಸ್ತುಗಳನ್ನೆಲ್ಲ ಹೊರಗಡೆ ಹಾಕಬೇಕು ಅಂತ ಹೋದಾಗ ಅವರ ಡ್ರಾಯರಲ್ಲಿ ಹಳೆಯ ಪತ್ರವೊಂದು ಸಿಕ್ಕಿತು. ಅದು ತುಂಬ ಹಳೆಯದಾಗಿತ್ತು. ಅದು ನೋಡ್ತಿದ್ದಂಗೆ ಥಾಮಸ್ ಆಲ್ವಾ ಎಡಿಸನಿಗೆ ಗೊತ್ತಾಯಿತು, ಇದು ನನ್ನ ತಾಯಿಯ, ನಮ್ಮ ತಾಯಿಗೆ ನಮ್ಮ ಟೀಚರ್ ಬರೆದಿರೋ ಪತ್ರ ಅಂತ. ಸುಮ್ಮನೆ ಓಪನ್ ಮಾಡಿ ಓದಿದಾಗ ಅವಾಗ ಅವರಿಗೆ ಅರ್ಥ ಆಯ್ತಂತೆ, ನಿಮ್ಮ ಮಗ ಬುದ್ಧಿಮಾಂದ್ಯ ಹಾಗೂ ಚಿತ್ತವಿಕಲ, ಅವನು ಇನ್ನು ಮುಂದೆ ನಮ್ಮ ಶಾಲೆಗೆ ಬರಲು ಅನುಮತಿ ನೀಡುತ್ತಿಲ್ಲ ಅಂತ ಬರೆದಿತ್ತಂತೆ ಆ ಒಂದು ಪತ್ರದಲ್ಲಿ. ಅವತ್ತು ನೋಡಿದರೆ ಥಾಮಸ್ ಆಲ್ವಾ ಎಡಿಸನ್ ಅದನ್ನು ನೋಡಿ ಕಣ್ತುಂಬಿ ಬಂತಂತೆ. ವಾತ್ಸಲ್ಯಮಯಿ ತಾಯಿ ಪತ್ರದಲ್ಲಿ ಇರುವ ವಿಷಯವನ್ನು ನೇರವಾಗಿ ಹೇಳಿ ಮಗನ ಆತ್ಮವಿಶ್ವಾಸಕ್ಕೆ ಪೆಟ್ಟು ಬೀಳುವುದನ್ನು ತಪ್ಪಿಸಿದ್ದಾಳೆ ಅಂತ ಅವನಿಗೆ ಅರ್ಥ ಆಯ್ತಂತೆ. ಮುಂದೆ ನನ್ನ ಆತ್ಮಕಥೆಯಲ್ಲಿ ಎಡಿಸನ್ ಹೀಗೆ ಬರೆಯುತ್ತಾರಂತೆ. ಎಡಿಸನ್ನ ಆತ್ಮಕಥೆ ಆಟೋಬಯೋಗ್ರಫಿಯಲ್ಲಿ ಬರೆದಿದ್ದಾರಂತೆ. ತನ್ನ ತಾಯಿಗೆ ನನ್ನ ಶಕ್ತಿಯಲ್ಲಿದ್ದ ಅಪಾರ ವಿಶ್ವಾಸ ಹಾಗೂ ನಂಬಿಕೆ ನನ್ನನ್ನು ಎಚ್ಚರಗೊಳಿಸಿತು. ನನ್ನ ಕುರಿತಾಗಿ ಅಷ್ಟೊಂದು ಅಚಲವಾದ ವಿಶ್ವಾಸವಿಟ್ಟುಕೊಂಡಿರುವ ತಾಯಿಗೋಸ್ಕರವಾದರೂ ನಾನು ಬದುಕಿರಬೇಕು. ಆಕೆ ಏನೆಂದು ಯಾವುದರಲ್ಲೂ ನಿರಾಸೆಗೊಳ್ಳಬಾರದು ಎಂದು ನಾನು ನಿರ್ಧರಿಸಿದೆ. ನಿಜ ಹೇಳಬೇಕೆಂದರೆ ಥಾಮಸ್ ಆಲ್ವಾ ಎಡಿಸನ್ ಒಬ್ಬ ಬುದ್ಧಿಮಾಂದ್ಯನೇ, ಆದರೆ ಆತನ ತಾಯಿಯ ಧೈರ್ಯ ಆತನನ್ನು ಶತಮಾನದ ಪ್ರತಿಭಾವಂತನನ್ನಾಗಿಸಿತು ಅಂತ ಹೇಳಿ ಅವರು ಅವರ ಆಟೋಬಯೋಗ್ರಫಿಯಲ್ಲಿ ಬರೆದಿದ್ದಾರಂತೆ. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಎನ್ನುವ ಮಾತಿಗೆ ಪೂರಕವಾಗಿ ಇತಿಹಾಸದಲ್ಲಿನ ಮಾದರಿ ತಾಯಂದಿರ ಗುಂಪಿಗೆ ನ್ಯಾನ್ಸಿ ಎಡಿಸನ್ ಹೆಸರು ಸೇರ್ಪಡೆಯಾಯಿತು. ನನಗೆ ಗೂಸ್ ಬಂಪ್ಸ್ ಬರ್ತಾ ಇದೆ ಇದ್ರ ಬಗ್ಗೆ ಮಾತಾಡಬೇಕಾದ್ರೆ, ಕೂದಲು ನಿಂತ್ಕೊಳ್ಳುತ್ತೆ ಅಂತೀವಲ್ಲ, ಆ ಥರ ಫೀಲ್ ಆಗ್ತಾ ಇದೆ. ನ್ಯಾನ್ಸಿ, I mean ಆ ತಾಯಿನ ನೆನೆಸ್ಕೊಂಡು, ನೆನಪು ಮಾಡಿಕೊಂಡು.
ಅಮ್ಮ, ಇವತ್ತು ಶಿಕ್ಷಕರು ಸುಮ್ಮನೆ ನನ್ನನ್ನು ಶಿಕ್ಷಿಸಿದರು ಎಂದರೆ ಕೂಡಲೇ ಅವ್ರು ಯಾಕೆ ಸುಮ್ಮನೆ ಹಾಗೆ ಮಾಡ್ತಾರೆ, ನೀನೇ ಏನೋ ಮಾಡಿರ್ತೀಯ ಅಂತ ದಿಢೀರ್ ಪ್ರತಿಕ್ರಿಯಿಸುವ ತಾಯಿ ತಂದೆಯರೇ ಹೆಚ್ಚು. ಯಾರಾದರೂ ನಿಮ್ಮ ಮಗ ನಮ್ಮ ಹುಡುಗನನ್ನು ದೂಡಿ ಗಾಯ ಮಾಡಿದ್ನಂತೆ ಅಂತ ಹೇಳಿದ ತಕ್ಷಣ, ಹೌದಾ ಅವನು ಮನೆಗೆ ಬರಲಿ ನೋಡ್ಕೋತೀನಿ ಅಂತ ತಕ್ಷಣವೇ ನಾವು ನಮ್ಮ ಮಕ್ಕಳ ಮೇಲೆ ಅನುಮಾನ ಪಡೋದು ಹೆಚ್ಚು. ಯಾವತ್ತೂ ಇನ್ನೊಬ್ಬರ ಅಭಿಪ್ರಾಯದ ಮೇಲೆ ಮಕ್ಕಳನ್ನು ಅಳೆಯಬಾರದು. ಮಗ ಮನೆಗೆ ಬರಲಿ, ಏನು ನಡೆಯುತ್ತೆ ಅಂತ ಸಮಾಧಾನವಾಗಿ ಕೇಳಿಸ್ಕೊಂಡು ನಂತರ ನಿರ್ಧಾರಕ್ಕೆ ಬರೋದು ಸರಿಯಾದ ಕ್ರಮ. ತಾವು ಏನೇ ಹೇಳಿದ್ರೂ ಹೆತ್ತವರು ನಂಬೋದಿಲ್ಲ ಎನ್ನುವ ಅಭಿಪ್ರಾಯ ಮಕ್ಕಳಿಗೇನಾದರೂ ಬಂದ್ಬಿಟ್ರೆ, ನಾವೇನು ಹೇಳಿದ್ರು ನಮ್ಮ ಪೇರೆಂಟ್ಸ್ ನಂಬಲ್ಲ ಅನ್ನೋದೇನಾದರೂ ಬಂದ್ಬಿಟ್ರೆ ಮುಂದೆ ಮಕ್ಕಳು ಎಲ್ಲ ಸಂಗತಿಗಳನ್ನು ಪಾಲಕರಿಂದ ಮುಚ್ಚಿಡಲು ಆರಂಭಿಸುತ್ತಾರೆ. ಎಷ್ಟು ಇಂಪಾರ್ಟೆಂಟ್ ನೋಡಿ. ಆ್ಯಂಡ್ ಈ ಒಂದು ಅದಕ್ಕೆ ಅನಿಸುತ್ತೆ ಪೇರೆಂಟಿಂಗ್ ಅನ್ನೋದು ಆರ್ಟ್, ಪೇರೆಂಟಿಂಗ್ ಅನ್ನೋದು ಒಂದು ರೆಸ್ಪಾನ್ಸಿಬಿಲಿಟಿ, ಪೇರೆಂಟಿಂಗ್ ಅನ್ನೋದು ಒಂದು ದೊಡ್ಡ ಜಾಬ್ ಅಂತ. ನಿಜ ಇವತ್ತು ಕೂತ್ಕೊಂಡು ಯೋಚನೆ ಮಾಡಿದ್ರೆ ನನ್ನೆಲ್ಲ ಚೈಲ್ಡ್ಹುಡ್ನ, ನನ್ನ ಚೈಲ್ಡ್ಹುಡ್ ಬೆಸ್ಟ್ ಆಗಿರೋದಕ್ಕೆ ನನ್ನ ಪೇರೆಂಟ್ಸ್ ಎಷ್ಟು ಕಾರಣ ಅಂತ ನನಗೆ ಅರ್ಥ ಆಗುತ್ತೆ. ಕೆಲವೊಂದು ಚೈಲ್ಡ್ಹುಡ್ ಟ್ರಾಮಾಗಳನ್ನು ನನಗೆ ಯಾವುದೂ ಟ್ರಾಮಾ ಆಗಿ ಉಳ್ಕೊಳ್ಳೇ ಇಲ್ಲ. ಯಾವಾಗ ನಾನು ಅರ್ಥ ಮಾಡಿಕೊಂಡೆ, ಆ ಟ್ರಾಮಾಗಳೆಲ್ಲ ನಾನು ಹೀಲ್ ಮಾಡಿಕೊಂಡೆ, ಪೇರೆಂಟ್ಸಿಂದ ನನಗೆ ಯಾವ ಟ್ರಾಮಾನೂ ಆಗಿಲ್ಲ. ನನಗೆ ಹೊರಗಡೆಯಿಂದ ತುಂಬ ಟ್ರಾಮಾಗಳು ಕೂತಿತ್ತು ನನ್ನ ತಲೆಯಲ್ಲಿ. ಸೊ ಅದೆಲ್ಲ ನಾನು ಹೀಲ್ ಮಾಡಿಕೊಂಡೆ. ಆದರೆ ಇಲ್ಲಿ ಏನಂದರೆ, ನಾನು ಕಾಲೇಜ್ಗೆ ಹೋಗೋ ಸಮಯದಲ್ಲಿ ನನಗೆ ನೆನಪಿದೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ ಒಬ್ಬರು ನಮ್ಮ ಅಮ್ಮ ಹತ್ರ ಮಾತಾಡಿದರು. ಅಂದರೆ ಹುಡುಗರ ಫ್ರೆಂಡ್ಸ್, ನಾರ್ಮಲಿ ಹುಡುಗರ ಫ್ರೆಂಡ್ಸ್ ಇದ್ದಾಗ ನಾವು ಹುಡುಗರು ಲೈಕ್ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ, ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾಯಿದ್ದೆ. ಸೊ ನಾವೆಲ್ಲ ಹುಡುಗರು ಹುಡುಗಿರೆಲ್ಲ ಒಟ್ಟಿಗೆ ಇರ್ತಾಯಿದ್ವಿ, ಟ್ರಿಪ್ ಹೋಗ್ತಾಯಿದ್ವಿ. ಸೊ ನನ್ನ ತಾಯಿಗೆ ಒಂದೇನೋ ಹೇಳಿದ್ರಂತೆ ನನ್ನ ಕ್ಯಾರೆಕ್ಟ್ರ್ ಬಗ್ಗೆ, ಆಯಿತಾ. ನನಗದು ನಮ್ಮಮ್ಮ ನಂಗೆ ಹೇಳೇ ಇಲ್ಲ, ನಂಗೆ ಆಮೇಲೆ ಗೊತ್ತಾಯಿತು ಬೇರೆ ಕಡೆಯಿಂದ. ನಮ್ಮಮ್ಮ ಹೇಳಿದ್ರಂತೆ, ಇನ್ ಕೇಸ್ ಅವಳೇನಾದ್ರು ತಪ್ಪು ಮಾಡಿದರೆ ಅವಳೇ ತಿದ್ಕೋತಾಳೆ ಬಿಡಿ, ಪರವಾಗಿಲ್ಲ ಅಂತ ಹೇಳಿದ್ರಂತೆ. ಹೇಳಿಬಿಟ್ಟು ಹಂಗೆ ಮಾಡಲ್ಲ ಅವಳು, ಹಂಗೆ ಮಾಡಿದ್ರೂ ಅವಳೇ ತಿದ್ಕೋತಾಳೆ, ಅವಳಿಗೆ ಅನುಭವ ಆಗಲಿ ಅಂತ ನಮ್ಮಮ್ಮ ಹೇಳಿದ್ರಂತೆ. ಅದು ಬೇರೆ ಯಾರೋ ತಿಳ್ಕೊಂಡು ಹಿಂಗೆ ಅಂದಾಗ ನಿಮ್ಮಮ್ಮ ಹಿಂಗೆ ಹೇಳಿದ್ರು ಅಂತ ನನಗೆ ವಿಷಯ ತಿಳಿಸಿದ್ರು. ಅದೇ ರೀತಿ ನಾನು ಈವನ್ ನನ್ನ ಬಿಸ್ನೆಸ್ ಫೀಲ್ಡ್ ಎಂಟ್ರಿ ಆದಾಗಲೂ ಕೂಡ, out of station, out of ಸ್ಟೇಟ್ಗೆಲ್ಲ ಹೋದಾಗ್ಲೂ ನಾನು ನಾರ್ಮಲಿ ಈ ಹುಡುಗ ಹುಡುಗಿ ಆ ಥರ ಇಲ್ಲ, ಎಲ್ಲರ ಜೊತೆಗೂ ಹೋಗ್ತಾ ಇದ್ದೆ. ಎಲ್ಲೂ ನನ್ನ ಪೇರೆಂಟ್ಸು ಊರುಗಳಲ್ಲೂ ಕೂಡ ಹೇಳಿದ್ರಂತೆ, ಯಾಕೆ ನಿನ್ನ ಮಗಳು ಹಿಂಗೆ ಹಿಂಗೆ ಅಂದಾಗ ನಮ್ಮ ತಂದೆ ಒಂದೇ ಮಾತು ಹೇಳಿರೋದು, ಅವಳಲ್ಲಿ ಇಲ್ಲದೆ ಇರೋ ಭಾವನೆಗಳನ್ನು ನೀವು ಯಾಕೆ ಅಂದ್ಕೊಳ್ತೀರಾ, ಅವಳು ಆರಾಮಾಗೇ ಇದ್ದಾಳೆ, ಅವಳ ಜೊತೆಲಿರೋರು ಸರಿಯಾಗಿದ್ದಾರೆ, ಅವಳಿಗೆ ಗೊತ್ತು ಯಾರ ಜೊತೆ ಹೋಗಬೇಕು ಯಾರ ಜೊತೆ ಹೋಗಬಾರ್ದು ಅಂತ ಗೊತ್ತಿದೆ. ಹಾಗಾಗಿ ನನಗೆ ಆ ಭಯ ಇಲ್ಲ, ನನಗೆ ನನ್ನ ಮಗಳು ಯಾರ ಜೊತೆಲಿದ್ದರೂ ನನಗೆ ಗೊತ್ತು ಅವಳು ಹೇಗಿರ್ತಾಳೆ ಅಂಥೇಳಿ ನಮ್ಮ ತಂದೆ ನಮ್ಮ ತಾಯಿ ಹೇಳಿದ ಮೇಲೆ ಸುಮಾರು ಜನ ಆ ಥರ ಮಾತಾಡೋದನ್ನು ಸ್ಟಾಪ್ ಮಾಡಿದ್ರಂತೆ. ಹಾಗೆ ನಾನು ಚಿಕ್ಕ ಹುಡುಗಿಯಲ್ಲಿ ಎದುರುಗಡೆ ಮನೆಗೆ ಕ್ರಿಕೆಟ್ ಆಡ್ತಾ ಬಾಲಲ್ಲಿ ಅವ್ರ ಮನೆ ಗ್ಲಾಸ್ ಹೊಡೆದ್ಬಿಟ್ಟಿದ್ದೆ.
ಬಂದುಬಿಟ್ಟು ಫುಲ್ ಮನೆ ಹತ್ರ ಬಂದು ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೀರಿಯಸ್ಲಿ ಅಷ್ಟು ಜನದ ಮುಂದೆ ನಮ್ಮಮ್ಮ ನಮ್ಮಪ್ಪ ನನ್ನ ಬೈಲಿಲ್ಲ. ಹೌದಾ, ಓಕೆ, ಎಷ್ಟಾಗುತ್ತೆ ಗ್ಲಾಸ್ಗೆ ಹೇಳಿ ನಾನು ದುಡ್ಡು ಕೊಡ್ತೀನಿ. ಆಟ ಆಡ್ತಾ ಮಕ್ಕಳು ಹೊಡೆದಿದ್ದಾರೆ, ಬೇಕಂತ ಅವಳು ಹೊಡೆದಿರಲ್ಲ, ಮಿಸ್ಸಾಗಿ ಬಿದ್ದಿದೆ ಅಂತ ಹೇಳಿದ್ರು. ಹೇಳಿಬಿಟ್ಟು ಆ ಅಂಕಲ್ ಆಂಟಿ ಆ ಕಡೆ ಹೋದ ಮೇಲೆ ಇವರು ನನಗೆ ಒಳಗಡೆ ಕರೆದ್ಬಿಟ್ಟು ಹಾಗೆಲ್ಲ ಹೊಡಿತಾರಾ, ಯಾಕೆ ಹೊಡೆದೆ, ಏನಕ್ಕೆ ಮಾಡಿದೆ ಅಂತೆಲ್ಲ ಕೇಳಿ ಆಮೇಲೆ ನಾನೆಲ್ಲ ಹೇಳಿದ್ಮೇಲೆ ನಂಗೆ ಸಮಾಧಾನ ಮಾಡಿ ಆಯಿತು ಬಿಡು, ಇನ್ನೊಂದ್ಸಲ ಹುಷಾರಾಗಾಡು ಅಂತ ಹೇಳಿದ್ರು. ರೋಡಲ್ಲಿ ಎಲ್ಲರ ಮುಂದೆ ಆ ಅಂಕಲ್ ಆಂಟಿ ಬಂದು ನಮ್ಮ ಮನೆ ಮುಂದೆ ಜಗಳ ಮಾಡ್ತಿದ್ದಾರೆ, ನನ್ನ ತಂದೆ ತಾಯಿ ನನ್ನ ಪರವಾಗಿ ನಿಂತರು ನೋಡಿ, ಅದು ನನಗೆ ಒಂಥರ ನೆಕ್ಸ್ಟ್ ಲೆವೆಲ್ ಫೀಲ್. ನಮ್ಮಪ್ಪ ನಮ್ಮಮ್ಮ ಬೈತಾರೆ, ಬೈಲಿಲ್ಲ ನಮ್ಮಪ್ಪ ನಮ್ಮಮ್ಮ ಹಂಗಂತ ನಾನು ಮಾಡಿದ ಸರಿ ಅಂತಲೂ ಹೇಳಲಿಲ್ಲ. ಮಕ್ಕಳು ಮಿಸ್ಸಾಗಿ ಮಾಡಿದ್ದಾರೆ, ಅವಳಿಗೆ ನಾನು ಹೇಳ್ತೀನಿ ಎಷ್ಟು ಖರ್ಚಾಯಿತು ಹೇಳಿ, ಅದಕ್ಕೆ ಮಕ್ಕಳು ಆಡಿದ್ದಕ್ಕೆ ಈ ಥರ ಎಲ್ಲ ನೀವು ಬಂದು ಹಿಂಗೆ ಮಾತಾಡಿದ್ರೆ ಹೇಗೆ ಹೇಳಿ ಅಂತ ನಮ್ಮಪ್ಪ ಅಮ್ಮ ತುಂಬ ಸಮಾಧಾನವಾಗಿ ಮಾತಾಡಿದ್ರು. ನಾನು ತುಂಬ ಕೆಲಸಗಳು ಮಾಡ್ತಾಯಿದ್ದೆ, ಸಿಕ್ಕಾಪಟ್ಟೆ ಕಂಪ್ಲೇಂಟು, ಸ್ಕೂಲಿಂದ ಕಂಪ್ಲೇಂಟು, ರೋಡಲ್ಲಿ ಕಂಪ್ಲೇಂಟು, ಎಲ್ಲರಿಂದ ಕಂಪ್ಲೇಂಟು. ನನಗೆ ಅಷ್ಟು ನಾನು ನಾಟಿ, ಅಷ್ಟು ತರಲೆ ಮಾಡ್ತಾಯಿದ್ದೆ. ಬಟ್ ಎಲ್ಲೂ ನನ್ನ ಪೇರೆಂಟ್ಸ್ ನನ್ನ ಬಿಟ್ಕೊಡ್ತಾ ಇರಲಿಲ್ಲ, ಅಷ್ಟೇ ನನ್ನ ಪರವಾಗಿ ನಿಂತ್ಕೊಳ್ತಾಯಿದ್ರು. ಒಳಗಡೆ ಕರ್ಕೊಂಬಂದು ನನಗೆ ಅರ್ಥ ಮಾಡಿಸ್ತಾಯಿದ್ರು. ಅದಾದಮೇಲೆ ನಾನು ತಿದ್ಕೊಳ್ತಾ ಹೋಗ್ತಿದ್ದೆ, ಹೌದು ಹಿಂಗೆ ಮಾಡಬಾರ್ದು, ನಮ್ಮ ಅಪ್ಪ ಅಮ್ಮ ನನಗೆ ಸ್ವಾತಂತ್ರ್ಯ ಕೊಡ್ತಾರೆ ಅಂದ್ಬಿಟ್ಟು ನಾನು ಹಂಗೆಲ್ಲ ಮಿಸ್ಯೂಸ್ ಮಾಡ್ಕೋಬಾರ್ದು, ನಮ್ಮಪ್ಪ ಅಮ್ಮ ನನಗೇನು ಅನ್ನಲ್ಲ ಅಂತ ನಾನು ಹಂಗೆಲ್ಲ ದಾರಿ ತಪ್ಪಬಾರ್ದು ಅಂತ ನನಗೆ ರಿಯಲೈಸ್ ಆಯಿತು. ಸೊ ಎಷ್ಟು ಇಂಪಾರ್ಟೆಂಟ್ ಪೇರೆಂಟಿಂಗ್ ಅಲ್ವಾ? ಏನು ತಿಳ್ಕೊಂಡ್ರಿ, ಏನು ಕಲ್ತ್ರಿ, ಕಮೆಂಟ್ ಮಾಡಿ. ನೀವು ಹೇಗೆ ನಿಮ್ಮ ಮಕ್ಕಳನ್ನ ನೋಡ್ಕೋಬೇಕು, ನಾವೆಲ್ಲರೂ ಕೂಡ ಪೇರೆಂಟಿಂಗ್ ಜವಾಬ್ದಾರಿ ಹೇಗೆ ನಿಭಾಯಿಸಬೇಕು ಅಂತ ಏನು ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.